ತುಂಬ ಕುತೂಹಲ ಮೂಡಿಸಿದ್ದಂತಹ ಬೈ ಎಲೆಕ್ಷನ್ನ ರಿಸಲ್ಟ್ಗೆ ಸಂಬಂಧಪಟ್ಟಂತೆ ಮತದಾನೋತ್ತರ ಸಮೀಕ್ಷೆ ಒಂದು ಕಡೆ ಆಚೆ ಬಂದಿದೆ. ಸಮೀಕ್ಷೆ ಇದು ಎಕ್ಸಿಟ್ ಪೋಲ್ ಅಂತ ಕರೀತಾರೆ. ಓಟೆಲ್ಲ ಹಾಕಿಬಿಟ್ಟು ಜನ ಆಚೆ ಬರ್ತಾ ಇರಬೇಕಾದ್ರೆ ಅವರನ್ನು ಈ ಸಮೀಕ್ಷೆ ಮಾಡುವಂತಹ ಸಂಸ್ಥೆಗಳು ಸಂಪರ್ಕ ಮಾಡ್ತವೆ. ಸಂಪರ್ಕ ಮಾಡಿದಾಗ ಫೋನ್ ಮುಖಾಂತರವೋ ಅಥವಾ ಮುಖತಃವೋ ಅವ್ರನ್ನ ಕಂಡು ನೀವು ಯಾರಿಗೆ ವೋಟ್ ಮಾಡಿದ್ದೀರಿ ಅಂತ ಕೇಳ್ತಾರೆ. ಫೋನ್ನಲ್ಲೂ ಕೂಡ ಕೇಳಬಹುದಾಗತ್ತೆ. ಈ ಥರ ಒಂದೊಂದು ಮತಗಟ್ಟೆಗಳಲ್ಲಿ ಸಪೋಸು ಈ ಒಂದು ಸ್ಯಾಂಪಲ್ ಸೈಜ್ ಅಂತ ಬಂದಾಗ 1 ಲಕ್ಷ ಜನಕ್ಕೆ 1,000 ಜನನೋ 1,500 ಜನನೋ 2,000 ಜನನೋ ಮಾತಾಡಿಸಬಹುದು. ಈ ರೀತಿ ಮಾತಾಡಿಸಿದಾಗ ಅದರಲ್ಲಿ ಬಹುತೇಕ ಜನ ಒಂದೇ ಮತಗಟ್ಟೆದ 2,000 ಜನ ಕೇಳಿಬಿಡ್ತಾರಾ? ಇಲ್ಲ, ಬೇರೆ ಬೇರೆ ಮತಗಟ್ಟೆಗಳಿಂದ ಸ್ಯಾಂಪಲ್ ತಗೊಳ್ತಾರೆ. ಒಂದೊಂದು ನಮೂನೆ, ಒಂದೊಂದು ಸ್ಯಾಂಪಲ್ ತೆಗೆದುಕೊಂಡು ಅವ್ರನ್ನ ಕೇಳಿ ಮಾತನಾಡ್ಸಿದ ಮೇಲೆ ಒಂದು ರಿಸಲ್ಟ್ ಬರುತ್ತಲ್ಲ, ಅದನ್ನೆಲ್ಲ ಒಂದು ಕಡೆ ಸೇರಿಸ್ಕೊಂಡು ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾರ್ಯಾರು ಗೆಲ್ಲಬಹುದು ಅಂತ ಒಂದು ಅಂದಾಜು ಮಾಡಿಕೊಂಡು ಕೆಲವು ಸಂಸ್ಥೆಗಳು ಆ ಒಂದು ಎಕ್ಸಿಟ್ ಪೋಲ್ ಬಗ್ಗೆ ಮಾತನಾಡೋಕ್ಕೆ ಶುರು ಮಾಡ್ತವೆ. ಅದೇ ರೀತಿಯಲ್ಲಿ ಈಗ ಉತ್ತರ ಪ್ರದೇಶದ ಬೈ ಎಲೆಕ್ಷನ್, ಕರ್ನಾಟಕದ by election, Maharashtra election, Jharkhand election, ಇಷ್ಟು ಎಲೆಕ್ಷನ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಸಮೀಕ್ಷೆ ಹೊರಬಿದ್ದಿದೆ. ಪಿ ಮಾರ್ಕ್ ಎನ್ನುವ ಸಂಸ್ಥೆ ಕೊಟ್ಟಿರ್ತಕ್ಕಂಥ ಸಮೀಕ್ಷೆ ಪ್ರಕಾರವಾಗಿ ಕರ್ನಾಟಕದಲ್ಲಿ NDAಗೆ 2 ಸ್ಥಾನ ಸಿಗುತ್ತೆ. 2 ಸ್ಥಾನಗಳಲ್ಲಿ ಅಂದರೆ ನಡೆದಿರೋದೇ 3 ಕಡೆ ಚುನಾವಣೆ. ಈ 2 ಸ್ಥಾನಗಳು ಯಾವ್ಯಾವುದು ಅಂತ ಹೇಳಿದ್ರೆ ನೋಡಿ, ಕಾಂಗ್ರೆಸ್ಗೆ 1 ಸ್ಥಾನ, ಅದು ಸಿಗೋದೆಲ್ಲಿ? ಸಂಡೂರಲ್ಲಿ ಅಂತ. ಬಳ್ಳಾರಿಯ sanduru ಇದೆಯಲ್ಲ, ಈ ಸಂಡೂರಲ್ಲಿ ಕಾಂಗ್ರೆಸ್ನ ಅನ್ನಪೂರ್ಣ ಅವರು ಗೆದ್ಕೊಳ್ತಾರೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. NDAಗೆ 2 ಅಂತ ಹೇಳಿದ್ರೆ shiggavi ಯಲ್ಲಿ ಭರತ್ ಬೊಮ್ಮಾಯಿ, ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ. ನಿಖಿಲ್ ಕುಮಾರಸ್ವಾಮಿ JDS ಅಥವಾ ಮೈತ್ರಿ ಕ್ಯಾಂಡಿಡೇಟು. ಅದೇ ರೀತಿ ಬೊಮ್ಮಾಯಿ ಅವರ ಮಗ ಭರತ್ ಬೊಮ್ಮಾಯಿ BJP ಅಥವಾ ಮೈತ್ರಿಯ ಒಂದು ಕ್ಯಾಂಡಿಡೇಟಲ್ಲಿ. ಹಾಗಾಗಿ ಕರ್ನಾಟಕದ 3 ಸ್ಥಾನಗಳ ಪೈಕಿ ನಿಖಿಲ್, ಆನಂತರದಲ್ಲಿ ಭರತ್ ಬೊಮ್ಮಾಯಿ ಗೆದ್ದುಕೊಂಡು ಈ ಕಡೆ BJPಯ ಕಡೆಯಿಂದ, ಆ ಕಡೆ ಕಾಂಗ್ರೆಸ್ಗೆ ಸಂಡೂರಲ್ಲಿ ಅನ್ನಪೂರ್ಣ ಅವರಿಗೆ ಗೆಲುವಾಗುತ್ತೆ ಅಂತ ಹೇಳಿ ಈ ಸಮೀಕ್ಷೆ ಹೇಳ್ತಾ ಇದೆ. ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ NDA ಅಭ್ಯರ್ಥಿ, shiggavi ಯಲ್ಲಿ ಬೊಮ್ಮಾಯಿ ಮಗ ಭರತ್ ಬೊಮ್ಮಾಯಿ, ಸಂಡೂರಲ್ಲಿ ಅನ್ನಪೂರ್ಣ ಅವರು ಗೆಲ್ಲಬಹುದು ಅಂತ ಹೇಳಿ. ಸಂಡೂರಲ್ಲಿ ಅನ್ನಪೂರ್ಣ ಒಂದು ಕಡೆ ಗೆದ್ದುಕೊಂಡ್ರೆ ಆಗ ಅಲ್ಲಿ ಹನುಮಂತುಗೆ ಸೋಲಾಗುತ್ತೆ. ಈ ಕಡೆ ಚನ್ನಪಟ್ಟಣ ಅಂತ ಬಂದಾಗ ನಿಖಿಲ್ ಗೆದ್ದರೆ ಇಲ್ಲಿ ಯೋಗೀಶ್ವರ್ ಅವರಿಗೆ ಸೋಲಾಯಿತು ಅಂತ ಅದರ ಅರ್ಥ. ಸಮೀಕ್ಷೆ ಪ್ರಕಾರ ಮಾತ್ರ ಮಾತಾಡ್ತಾ ಇರೋದು, ಇದು ರಿಸಲ್ಟ್ ಅಲ್ಲ, ಯಾವುದೋ ರಿಸಲ್ಟ್ ಬಗ್ಗೆ ಇಲ್ಲಿ ಯಾರೂ ಕೂಡ ಮಾತಾಡ್ತಾ ಇಲ್ಲ. ಅದೇ ರೀತಿಯಲ್ಲಿ ಅಲ್ಲಿ ಯಾಸಿರ್ ಖಾನ್ ಪಠಾಣ್ shiggavi ಯಲ್ಲಿ ಅವ್ರಿಗೆ ಸೋಲಾಯಿತು ಅಂತ ಅರ್ಥ ಆಗುತ್ತೆ ಈ ಸಮೀಕ್ಷೆ ಪ್ರಕಾರ ನಾವು ಹೋದರೆ.